वक्रतुण्डमहाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
Three, two, one, zero.
ಎಲ್ಲ ಆತ್ಮೀಯರೇ, ಮೂಡಲ್ ಕುಣಿಗಲ್ ಕೆರೆ ಎಂಬ ಹೆಸರಾಂತ ಜಾನಪದ ಗೀತೆಯಲ್ಲಿ ಹಾಡಾಗಿ ಮೂಡಿಬಂದಿರುವ ಕುಣಿಗಲ್ ತಾಲೂಕಿನ ವಿಶ್ವಪ್ರಸಿದ್ಧ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ನಿರ್ಮಾಣವಾಗಿ ನೂರಾರು ಗ್ರಾಮಗಳಿಗೆ ನೀರನ್ನು ಹಾಯಿಸುವ ಮಾರ್ಕೋನಹಳ್ಳಿ ಅಣೆಕಟ್ಟಿನ ಮುಂದೆ ಸಾಗಿದರೆ, ಸುತ್ತಲೂ ಮರಗಿಡಗಳ ನಡುವಿನ ಟಾರ್ ರಸ್ತೆಯಲ್ಲಿ ಸಾಗುತ್ತಾ ಬಂದರೆ ಅಲ್ಲಿ ನಮ್ಮ ನಿಮ್ಮೆಲ್ಲರನ್ನು ಸ್ವಾಗತಿಸುವುದೇ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Kaadashettahalli. ವೀಕ್ಷಕರೇ, ಕೇವಲ ನಾಲ್ಕು ಮಕ್ಕಳ ಅಳಿವಿನ ಅಂಚಿನಲ್ಲಿದ್ದಂತಹ ಈ ಶಾಲೆಯನ್ನು ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಲಕ್ಷ್ಮಣ ಜೇಸಿರವರ ಕೋರಿಕೆಯ ಮೇಲೆ ಗ್ರಾಮದ ಶ್ರೀ ದೈತ್ಯಮಾರಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ದಿನಾಂಕ ಜೂನ್ ಆರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಾಲೆಯನ್ನು ದತ್ತು ತೆಗೆದುಕೊಂಡಿತು. ಜೊತೆಗೆ ಪೋಷಕರ ಆಕಾಂಕ್ಷೆಯ ಮೇರೆಗೆ ಪೂರ್ವ ಪ್ರಾಥಮಿಕ ಶಾಲೆಯನ್ನು ತೆರೆದು ನೂತನ ಕೊಠಡಿಯೊಂದಿಗೆ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಪುಟಾಣಿ ಮಕ್ಕಳ ಶಿಕ್ಷಣಕ್ಕೆ ನಾಂದಿ ಹಾಡಿತು. ಈ ರೀತಿಯಾಗಿ ಕನಸಿನ ಕೂಸು ಜನ್ಮ ತಾಳಿ ಇಂದು ಪ್ರಗತಿಯತ್ತ ದಾಪುಗಾಲು ಹಾಕುತ್ತಿದೆ. ಇಂದಿಗೆ ಶಾಲೆಯಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುತ್ತಾರೆ. ಎಲ್ಲ ಆತ್ಮೀಯರೇ, ಶಿಕ್ಷಕರು ಹಾಗೂ ಸಮುದಾಯದ ಸಹಭಾಗಿತ್ವದಲ್ಲಿ ಮುಚ್ಚುವ ಹಂತ ತಲುಪಿದಂತಹ ಸರ್ಕಾರಿ ಶಾಲೆ ಇಂದು ಪ್ರಗತಿಯನ್ನು ಕಂಡಂತಹ ಹೆಜ್ಜೆಯ ಗುರುತು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಶೈಕ್ಷಣಿಕ ಸಾಲಿನಲ್ಲಿ ಪೋಷಕರ ಇಂಗ್ಲಿಷ್ ವ್ಯಾಮೋಹದೊಂದಿಗೆ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಇಲ್ಲದೆ ಮುಚ್ಚುವ ಹಂತ ತಲುಪಿದವು. ಇದೇ ಸಾಲಿಗೆ ಕುಣಿಗಲ್ ತಾಲೂಕಿನ ಅಮೃತೂರು ಹೋಬಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Kaadashettahalli ಶಾಲೆಯು ಒಂದರಿಂದ ಏಳನೇ ತರಗತಿಗೆ ಕೇವಲ ಆರು ಮಕ್ಕಳ ದಾಖಲಾತಿಯಿಂದಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮುಚ್ಚುವುದು ನಿಶ್ಚಿತವಾಯಿತು. ಇದೇ ಶಾಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಜೆಸಿ ಲಕ್ಷ್ಮಣರವರು ತಾವು ಇದುವರೆಗೆ ಕಾರ್ಯನಿರ್ವಹಿಸಿದಂತಹ ಶಾಲೆ ಶಾಶ್ವತವಾಗಿ ಮುಚ್ಚುವುದನ್ನು ತಪ್ಪಿಸಲು ಹಲವಾರು ಪ್ರಯತ್ನ ಮಾಡಿದರು. ಅದರಂತೆ Kaadashettahalli ಗ್ರಾಮ ದೇವತೆಯ ಹೆಸರಿನಲ್ಲಿ ಗ್ರಾಮದಲ್ಲಿ ಸಮಾಜಮುಖಿ ಹಾಗೂ ಗ್ರಾಮಾಭಿವೃದ್ಧಿ ಕಾರ್ಯವನ್ನು ಗ್ರಾಮದೇವತೆಯ ಹೆಸರಿನಲ್ಲಿ ಟ್ರಸ್ಟ್ ಒಂದನ್ನು ಸ್ಥಾಪಿಸಿ ಗೌರವ ಅಧ್ಯಕ್ಷರಾದ ಶ್ರೀಯುತ ಕೆಜಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಯಶಸ್ಸನ್ನು ಕಂಡರು. ಈ ಗ್ರಾಮದ ಅಭಿವೃದ್ಧಿಯನ್ನು ಕಂಡಂತಹ ಶಿಕ್ಷಕರಾದ ಲಕ್ಷ್ಮಣ್ರವರು ಶ್ರೀನಿವಾಸ್ ಅವರನ್ನು ಬೆಂಬಿಡದೆ ಬೆನ್ನತ್ತಿ ಸರ್ಕಾರಿ ಶಾಲೆಯನ್ನು ದತ್ತು ಪಡೆಯುವಂತೆ ಪ್ರೇರೇಪಿಸಿದರು. ಶಿಕ್ಷಕರ ಹಠಮಾರಿತನವನ್ನು ಕಂಡಂತಹ ಶ್ರೀನಿವಾಸ್ ರವರು ಒಂದು ವಾಗ್ದಾನಕ್ಕೆ ಒಪ್ಪುವುದಾದರೆ ಶಾಲೆಯನ್ನು ದತ್ತು ಪಡೆಯಲು ಸಿದ್ಧ ಎಂದರು. ಆ ವಾಗ್ದಾನವೇನೆಂದರೆ, ನೀವು ನಿಮ್ಮ ವೃತ್ತಿಯಿಂದ ನಿವೃತ್ತರಾದ ನಂತರವೂ ನಮ್ಮ ಜೊತೆ ಕೈ ಜೋಡಿಸುವುದಾದರೆ ಶಾಲೆಯನ್ನು ದತ್ತು ಪಡೆಯಲು ಸಿದ್ಧ ಎಂದರು. ಇದಕ್ಕೆ ಮುಚ್ಚುತ್ತಿರುವ ಸರ್ಕಾರಿ ಶಾಲೆ ಅಭಿವೃದ್ಧಿಯಾಗುವುದಾದರೆ ನಾನು ನಿಮ್ಮ ಜೊತೆ ಇರಲು ಸಿದ್ಧ ಎಂದು ಸಾರ್ವಜನಿಕರ ಸಭೆಯಲ್ಲಿ ಘೋಷಿಸಿದರು. ಇದರ ಫಲವಾಗಿ ದಿನಾಂಕ ಜೂನ್ ಆರು ಎರಡು ಸಾವಿರದ ಹತ್ತೊಂಬತ್ತರಂದು ಶಿಕ್ಷಣ ಇಲಾಖೆಯ ಅನುಮತಿಯೊಂದಿಗೆ ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀ ತಿಮ್ರಾಜು ಸರ್ ಹಾಗೂ ಶಿಕ್ಷಣ ಸಂಯೋಜನಕಾರರಾದಂತಹ ಶ್ರೀ ಧನಂಜಯ ಸರ್ ಅವರ ನೇತೃತ್ವದಲ್ಲಿ ಕೆಡಿಡಿಸಿ ಟ್ರಸ್ಟ್ ಸರ್ಕಾರಿ ಶಾಲೆಯನ್ನು ದತ್ತು ಪಡೆಯಿತು. ದತ್ತು ಪಡೆದ ಟ್ರಸ್ಟ್ನ ಉದ್ದೇಶ ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗದ ಮಕ್ಕಳಿಗೆ ಇಂಗ್ಲಿಷ್ ಕಲಿಕೆ ಹಾಗೂ ನಾವೀನ್ಯ ರೀತಿಯ ಕಲಿಕೆಗೆ ಒತ್ತು ಕೊಡುವುದಾಗಿತ್ತು. ಈ ಸಂದರ್ಭದಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಕೇವಲ ಆರು ವಿದ್ಯಾರ್ಥಿಗಳಿಂದ ನಲವತ್ಮೂರು ವಿದ್ಯಾರ್ಥಿಗಳಿಗೆ ದಾಖಲಾತಿ ಹೆಚ್ಚಳವಾಯಿತು. ಅದೇ ವರ್ಷ ಪೋಷಕರ ಮನವಿಯಂತೆ ಪೂರ್ವ ಪ್ರಾಥಮಿಕ ವಿಭಾಗವನ್ನು ಪ್ರಾರಂಭಿಸಲಾಯಿತು. ಪಕ್ಕದ ಗ್ರಾಮದಿಂದ ಮಕ್ಕಳು ಶಾಲೆಗೆ ಬರಲು ಶಿಂಷಾ ನದಿ ಹರಿಯುತ್ತಿರುವ ಬಗ್ಗೆ ಟ್ರಸ್ಟ್ನ ಗಮನಕ್ಕೆ ತರಲಾಯಿತು. ಟ್ರಸ್ಟ್ ತಕ್ಷಣವೇ ತನ್ನ ಸ್ವಂತ ಖರ್ಚಿನಿಂದ ಗ್ರಾಮಸ್ಥರ ನೆರವಿನಿಂದ ಕೇವಲ ಮೂರು ದಿನಗಳಲ್ಲಿ ನದಿಯ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಿಸಲಾಯಿತು. ಹಾಗೂ ಹಲವು ಹಳ್ಳಿಗಳಿಂದ ಮಕ್ಕಳು ಶಾಲೆಗೆ ಆಗಮಿಸಲು ಶಾಲಾ ವಾಹನದ ವ್ಯವಸ್ಥೆಯನ್ನು ಮಾಡಲಾಯಿತು. ಜೊತೆಗೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಲುವಾಗಿ ಶಾಲೆಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದರ ಜೊತೆಗೆ ನಾಲ್ವರು ಗೌರವ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಟ್ರಸ್ಟ್ನ ತನ್ನ ಸ್ವಂತ ಗೌರವಧನವನ್ನು ನೀಡಲಾರಂಭಿಸಿತು. ಹಾಗೂ ಮಕ್ಕಳಿಗೆ ಆಂಗ್ಲ ಭಾಷೆಗೆ ಒತ್ತು ನೀಡುವ ಸಲುವಾಗಿ ಕೆಟಿಪಾಳ್ಯ ಶಾಲೆಯಿಂದ ಶ್ರೀಮತಿ ಕುಮುದಾ ಕೇರವರನ್ನು ನಿಯೋಜನೆ ಮಾಡಿಕೊಳ್ಳಲಾಯಿತು. ಅದೇ ನಿಯೋಜಿತ ಶಿಕ್ಷಕಿಯಾದ ಕುಮುದಾರವರು ಇಂದು ಕಾಯಂ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಹಾಗೂ ಈ ಶಾಲೆಯ ಪ್ರಗತಿಯ ವಿಷಯವನ್ನು ತಿಳಿದಂತಹ ಕರ್ನಾಟಕದ ಶಿಕ್ಷಣ ಸಚಿವರಾದಂತಹ ಶ್ರೀ ಸುರೇಶ್ ಕುಮಾರ್ ಸರ್ ಅವರು ಶಾಲೆಗೆ ದಿಢೀರ್ ಭೇಟಿ ನೀಡಿ ಶಾಲೆಯ ಪರಿಸರ ಹಾಗೂ ಶಾಲಾ ಮಕ್ಕಳಿಗಾಗಿ ನಿರ್ಮಿಸಿದಂತಹ ಶಿಂಷಾ ನದಿಯ ಸೇತುವೆಯನ್ನು ವೀಕ್ಷಿಸಿ ಗ್ರಾಮಸ್ಥರೊಂದಿಗೆ ಬೆರೆತು ಪ್ರಶಂಸಿಸಿದರು. ಹಾಗೂ ಗೌರವ ಅಧ್ಯಕ್ಷರಾದ ಶ್ರೀನಿವಾಸ್ ಕೆಜಿರವರನ್ನು ಖುದ್ದು ಭೇಟಿ ಮಾಡಿ ಅಭಿನಂದಿಸಿದರು.
ದತ್ತು ತೆಗೆದುಕೊಂಡ ಪ್ರಾರಂಭದ ವರ್ಷದಿಂದಲೇ ಪೂರ್ವ ಪ್ರಾಥಮಿಕ ವಿಭಾಗದಿಂದ ಮಕ್ಕಳಿಗೆ ಇಂಗ್ಲಿಷ್ ಹಾಗೂ ಹಿಂದಿ ಕಲಿಕೆಯನ್ನು ಪ್ರಾರಂಭಿಸಲಾಯಿತು. ಮಕ್ಕಳಿಗೆ ತಂತ್ರಜ್ಞಾನದ ಅರಿವನ್ನು ಮೂಡಿಸುವ ಸಲುವಾಗಿ ಕಂಪ್ಯೂಟರ್ ತರಬೇತಿಗಳನ್ನು ಪ್ರಾರಂಭಿಸಲಾಯಿತು. ಪ್ರಸಕ್ತ ವರ್ಷದಲ್ಲಿ ವಿನೂತನ ಚಟುವಟಿಕೆಯೊಂದಿಗೆ ಕಲಿಕೆಯಲ್ಲಿ ಮಕ್ಕಳನ್ನು ತೊಡಗಿಸಲಾಯಿತು. ಅದರಂತೆ ಪ್ರತಿ ವರ್ಷ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಿಸಿ ಪೂರ್ವ ಪ್ರಾಥಮಿಕ ವಿಭಾಗದಿಂದ ಎಂಟನೇ ತರಗತಿ ಮಕ್ಕಳವರೆಗೂ ಅವರ ಪ್ರತಿಭೆಗೆ ತಕ್ಕಂತೆ ಗುರುತಿಸಿ ಶಾಲಾ ವಾರ್ಷಿಕೋತ್ಸವದಂದು ಪ್ರತಿ ವಿದ್ಯಾರ್ಥಿಯನ್ನು ಪೋಷಕರ ಸಮ್ಮುಖದಲ್ಲಿ ವೇದಿಕೆ ಮೇಲೆ ಬಹುಮಾನ ವಿತರಿಸಿ ಮಕ್ಕಳಲ್ಲಿ ಕಲಿಕೆಯ ಸ್ಫೂರ್ತಿಯನ್ನು ತುಂಬಲಾಗುವುದು. ಶಾಲೆಗೆ ಒಮ್ಮೆ ಭೇಟಿ ನೀಡಿದಂತಹ ಖ್ಯಾತ ಲೇಖಕಿ ದಂಪತಿಗಳಾದ ಶ್ರೀಯುತ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಹಾಗೂ ಶ್ರೀಮತಿ ರಜನಿ ನರಹಳ್ಳಿರವರು ಶಾಲೆಯ ಪರಿಸರ ಹಾಗೂ ಮಕ್ಕಳ ಕಲಿಕೆಯನ್ನು ಗಮನಿಸಿ ಶ್ರೀಮತಿ ರಜನಿ ನರಹಳ್ಳಿ ಹೆಸರಿನಲ್ಲಿ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಯನ್ನು ಗುರುತಿಸಿ ಪ್ರತಿ ವರ್ಷ ನಗದು ಬಹುಮಾನದೊಂದಿಗೆ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಕೊಠಡಿಗಳ ಕೊರತೆ ಹಾಗೂ ಆಟದ ಮೈದಾನದ ಕೊರತೆ ಕಂಡಂತಹ ಗ್ರಾಮಸ್ಥರು ತಮ್ಮ ಹಿಂದಿನ ಗ್ರಾಮದ ಸುಮಾರು ಮೂರುವರೆ ಎಕರೆ ಜಾಗವನ್ನು ಶಾಲೆ ಹೆಸರಿಗೆ ದಾನವಾಗಿ ಬರೆದುಕೊಟ್ಟಿದ್ದರು. ಹೀಗೆ ಶಾಲೆ ಅಭಿವೃದ್ಧಿ ಆಗುತ್ತಿರುವ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಡೀ ದೇಶವನ್ನು ನಡುಗಿಸಿದಂತಹ ಮಹಾಮಾರಿ ಕೊರೋನಾ ಶಾಲಾ ಮಕ್ಕಳ ಕಲಿಕೆಗೆ ಬಹುದೊಡ್ಡ ಪೆಟ್ಟನ್ನು ನೀಡಿತು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಮಕ್ಕಳ ಮನೆ ಮನೆ ಬಾಗಿಲಿಗೆ ತೆರಳಿ ಗ್ರಾಮದ ದೇವಸ್ಥಾನ, ಹರಳಿಕಟ್ಟೆ, ಅಂಗನವಾಡಿ, ಸಮುದಾಯ ಭವನದಲ್ಲಿ ಮಕ್ಕಳಿಗೆ ಕಲಿಕೆಯನ್ನುಂಟು ಮಾಡಲಾಯಿತು ಹಾಗೂ ವಾಟ್ಸಪ್ ಗ್ರೂಪ್ಗಳನ್ನು ರಚಿಸಿ ವಾಟ್ಸಪ್ ಮೂಲಕ ಸ್ಮರಣೀಯ ರೀತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ನಂತರ ಆನ್ಲೈನ್ ತರಗತಿಗಳನ್ನು ಪ್ರಾರಂಭಿಸಿ ನೇರ ಕಲಿಕೆಗೆ ಒತ್ತು ನೀಡಲಾಯಿತು. ಇದರ ಫಲವಾಗಿ ಮಕ್ಕಳ ದಾಖಲಾತಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನೂರ ಹನ್ನೆರಡರ ಗಡಿ ದಾಟಿತು. ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ಶ್ರೀನಿವಾಸ್ ಕೆಜಿರವರು ತಮ್ಮ ಸ್ನೇಹ ವರ್ಗ ಹಾಗೂ ಶಿಕ್ಷಣ ಆಸಕ್ತರು ತಮ್ಮ ಜೊತೆಗೆ ಶಾಲೆಗೆ ಆಗಮಿಸುವುದರ ಫಲವಾಗಿ ಬಂದಂತಹ ಶಿಕ್ಷಣಾಸಕ್ತರು ಶಾಲೆಯ ಪರಿಸರ, ಮಕ್ಕಳ ಕಲಿಕೆಯ ವಾತಾವರಣ ಹಾಗೂ ಕೆಡಿಡಿಸಿ ಟ್ರಸ್ಟ್ ಕಾರ್ಯವನ್ನು ಗಮನಿಸಿ ಶಾಲೆಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದರು. ಅವುಗಳಲ್ಲಿ ಲ್ಯಾಪ್ಟಾಪ್ ವಿತರಣೆ, ಮ್ಯಾಥ್ಸ್ ಲ್ಯಾಬ್ ಕೊಡುಗೆ, ಸ್ಮಾರ್ಟ್ ಬೋರ್ಡ್ ಹಾಗೂ ಶಾಲೆಯ ಸುರಕ್ಷತೆಗೆ ಸಿಸಿಟಿವಿ ಕ್ಯಾಮೆರಾ, ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಟ್ರಸ್ಟ್ ವತಿಯಿಂದ ಸಭಾಭವನದ ಶೌಚಾಲಯ, ಅಡುಗೆ ಕೋಣೆ ಇವುಗಳನ್ನೆಲ್ಲ ಒದಗಿಸುವುದರ ಮೂಲಕ ಶಾಲೆಯ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚಿಸುವುದರ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಹಾಗೂ ಮಕ್ಕಳಲ್ಲಿ ಸ್ವಯಂ ಶಿಸ್ತು ಹಾಗೂ ದೇಶಭಕ್ತಿ, ಆತ್ಮಸ್ಥೈರ್ಯ ತುಂಬಿಸುವ ಸಲುವಾಗಿ ಶಾಲೆಯಲ್ಲಿ ಸ್ಕೌಟ್, ಗೈಡ್, ಕಬ್ಸ್ ಮತ್ತು ಬುಲ್ಬುಲ್ ತರಗತಿಗಳನ್ನು ಪ್ರಾರಂಭಿಸಲಾಗಿ ಮಕ್ಕಳಲ್ಲಿ ಶಿಸ್ತನ್ನು ಕಲಿಸಲಾಗುತ್ತಿದೆ.
ಇದರ ಜೊತೆಗೆ ಮಾನಸಿಕ ಲೆಕ್ಕಾಚಾರವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ವಿನೂತನ ಮಾದರಿಯ ಅಬಕಸ್ ನೀಡಿ ಶಾಲೆಯ ಎಲ್ಲ ಮಕ್ಕಳಿಗೆ ನುರಿತ ಶಾಲಾ ಸಿಬ್ಬಂದಿಯಿಂದ ಕಲಿಸಲಾಗುತ್ತಿದೆ. ಶಾಲಾ ಇಲಾಖಾ ಆದೇಶದಂತೆ ಪ್ರಾರ್ಥನಾ ಅವಧಿಯನ್ನು ಕಲಿಕಾ ಅವಧಿಯನ್ನಾಗಿ ಮಕ್ಕಳಿಗೆ ವಿಭಿನ್ನ ರೀತಿಯ ಚಟುವಟಿಕೆಗಳನ್ನು ರೂಪಿಸಲಾಗುತ್ತಿದೆ. ಇದಕ್ಕೆ ಸಮಯ ಹೊಂದಾಣಿಕೆ ಮಾಡಿಕೊಳ್ಳಲು ಶಾಲಾ ಸಮಯವನ್ನು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ನಿಗದಿಗೊಳಿಸಲಾಗುತ್ತಿದೆ. ಇದು ಇಲಾಖಾ ಅಧಿಕಾರಿಗಳ ನೇರ ವೀಕ್ಷಣೆಯಿಂದ ಶಾಲೆಯ ಪ್ರಶಂಸೆಯನ್ನು ಪಡೆದಿದೆ. ಪೋಷಕರ ಒತ್ತಾಯ ಹಾಗೂ ಕೆಡಿಡಿಸಿ ಟ್ರಸ್ಟ್ನ ಆಶಯ ಹಾಗೂ ಪ್ರೌಢಶಾಲೆಯನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಪ್ರಸಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಎಂಟನೇ ತರಗತಿ ಪ್ರಾರಂಭಕ್ಕೆ ಅನುಮತಿ ಪಡೆದಂತಹ ಏಕೈಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತದೆ. ಶಾಲೆಯಲ್ಲಿ ಸಮುದಾಯದ ಸಹಭಾಗಿತ್ವದಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ರೀತಿ ಅಭಿವೃದ್ಧಿಯಾಗುವುದರಲ್ಲಿ ಕೆಡಿಡಿಸಿ ಟ್ರಸ್ಟ್ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯರಾದವರು ಎಸ್ಡಿಎಂಸಿ ಸಮಿತಿ ಹಾಗೂ ಶಾಲಾ ಸಿಬ್ಬಂದಿ ವರ್ಗ, ಜೊತೆಗೆ ಪ್ರಮುಖವಾಗಿ ಟ್ರಸ್ಟ್ನ ಗೌರವ ಅತಿಥಿ ಶಿಕ್ಷಕಿಯರು ಎಂಬುದು ಮುಖ್ಯ ಶಿಕ್ಷಕರಾದ ಲಕ್ಷ್ಮಣ್ ಸರ್ ಅವರ ಅಭಿಪ್ರಾಯ. ಹೀಗೆ ನಶಿಸಿ ಹೋಗುತ್ತಿದ್ದಂತಹ ಸರ್ಕಾರಿ ಶಾಲೆ ಇಂದು ಈ ಮಟ್ಟದ ಬೆಳವಣಿಗೆಗೆ ಕಾರಣಕರ್ತರಾದಂತಹ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸೋಣ. ತಾವೆಲ್ಲರೂ ಇಂತಹ ಪ್ರಯತ್ನ ಮಾಡಿ ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂದು ಸಾಬೀತುಪಡಿಸಿ. ಧನ್ಯವಾದಗಳು.